ನೀವು ಒಂದಷ್ಟು ಜನನ ಒಂದೇ ಜಾಗಕ್ಕೆ ಹಾಕಿ ಅವ್ರಿಗೆ ಊಟ ಕಮ್ಮಿ, ನಿದ್ದೆ ಕಮ್ಮಿ ಎಲ್ಲ ಮಾಡಿದ್ರೆ ಏನು ಮಾಡ್ತಾರೆ ಅವರು?
ಹ್ಮ್
ಸಿರಿ ಮ್ಯಾಮ್ ಅಲ್ಲಿ ಮನೇಲಿ ಉಸ್ತುವಾರಿಯಾಗೇ ಇದ್ದಾರೆ ಈಗಲೂ.
ಹ್ಮ್
ಅಲ್ಲಿ ಮಲ್ಲಿಗೆ ಒಂದೂರು, ಸಂಪಿಗೆ ಒಂದೂರು ಆಗಿದೆ.
ಹ್ಮ್
ನಾನು ಆ ಲಾಯಲ್ಟಿನ ಬ್ರೇಕ್ ಮಾಡಿ ಇಲ್ಲ ಮತ್ತೊಂದೇನೋ ಮಾಡಿ ಇನ್ನೊಂದೆರಡು ವಾರ ಇದ್ಬಿಟ್ಟು ನಾನು ಏನು ಮಾಡ್ಬಿಡ್ತಾ ಇದ್ದೆ ಅಂಥದ್ದು.
ಹ್ಮ್ ಓಕೆ, ಇನ್ನು ಇವರು ಸಂಗೀತ ಅವರು ಹೆಚ್ಚಾಗಿ ಈಗ ಯಾರೂ ಸಿಗ್ತಾ ಇಲ್ಲ ಅಂತನ ಅಂತ ನನ್ನ ಹತ್ರ ಜಗಳಕ್ಕೆ ಬಂದ್ ಬರ್ತಾ ಇದ್ದಾರೆ, ಅಥವಾ ಯಾರಾದ್ರೂ ಕೆದ್ಕಿ ಕೆದ್ಕಿ ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ರತಾ ಜೊತೆ ಜಗಳ ಆಡುವಾಗ ಸ್ನೇಹಿತ, ಈಗ ಮೊನ್ನೆ ಅಷ್ಟೇ ಆಯ್ತು, ಆಚೆ ಕುತ್ಕೊಂಡು ನಿಮ್ಗೆ ಏನ್ ಅನ್ಸುತ್ತೆ, ಯಾಕೆ ಜಗಳ ಆಡ್ತಿದ್ದಾರೆ ಸಂಗೀತ ಇವರು ನಮ್ರತಾ ಅವ್ರ ಜೊತೆ ಅಂತ ಏನ್ ಅನ್ಸುತ್ತೆ ನಿಮಗೆ?
ಹ್ಞೂ ಹ್ಞೂ
ಸಂಗೀತ ಹೋಗಿ ಹೋಗಿ ಮೊನ್ನೆ ಒಂದು ರೆಡ್ ರೈಸ್ ಜಾಸ್ತಿ ತಗೊಂಡ್ರಿ ಅಂತ ಅನ್ನೋ ಆ ವಿಚಾರಕ್ಕೂ ಕೂಡ ಜಗಳ ಆಡ್ತಿದ್ರು, ಏನ್ ಅನ್ಸುತ್ತೆ ಸ್ನೇಹಿತ ಇದಕ್ಕೆ?
ಹ್ಞೂ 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 ಓ ಮ್ಯಾಮ್, ಆ ಮನೇಲಿ ಜಗಳ ಆಡೋಕ್ಕೆ ವಾತಾವರಣ ತುಂಬ ಕಂಡ್ಯೂಸಿವ್ ಆಗಿದೆ.
ಹ್ಮ್
ಅಂದರೆ ನೀವು ಒಂದಷ್ಟು ಜನನ ಒಂದೇ ಜಾಗಕ್ಕೆ ಹಾಕಿ ಅವ್ರಿಗೆ ಊಟ ಕಮ್ಮಿ, ನಿದ್ದೆ ಕಮ್ಮಿ ಎಲ್ಲ ಮಾಡಿದ್ರೆ ಏನು ಮಾಡ್ತಾರೆ ಅವರು?
ಹ್ಮ್ ಹ್ಮ್
ಜಗಳ ಆಡ್ತಾರೆ. Survival of the fit fittest ಅಲ್ವಾ, ಡಾರ್ವಿನಿಸಮ್ ಅದೇ ಹೇಳೋದು.
ಹ್ಮ್ ಹ್ಮ್
ಡಾರ್ವಿನ್ ಆವಾಗಿಂದ ಅದನ್ನೇ ಹೇಳ್ಕೊಂಬಂದಿರೋದು. ಸೊ ಅಲ್ಲಿ ಮಾತೆತ್ತಿದ್ರೆ ಜಗಳ ಆಡುತ್ತೆ, ಜಗಳ ಆಡ್ತಾರೆ, ಇನ್ನೇನೋ ಆಗುತ್ತೆ.
ಹ್ಮ್
ಅದನ್ನು ನನ್ಗೆ ಯಾಕೋ ಅವರು ತುಂಬ ಬೇಕು ಬೇಕು ಅಂತ ಕೆದಕಿ ಜಗಳ ಆಡ್ತಾ ಇದ್ದಾರೆ ಅಂತ ಅನಿಸ್ತಾ ಇಲ್ಲ. It's just that ಅಲ್ಲಿ ಯಾರು ಬೇಕಾದರೂ, ಅಂದರೆ ಲೈಫಲ್ಲಿ ನಾನು ಜಗಳ ಆಡೇ ಇಲ್ಲ ಮ್ಯಾಮ್, ತುಂಬ ಕಮ್ಮಿ ಜಗಳ ಆಡಿದ್ದೀನಿ.
ಹ್ಮ್
ನಂಗೆ ಜಗಳ ಆಡೋ ಅಭ್ಯಾಸನೇ ಇಲ್ಲ. ನಾನೇ ಆ ಮನೆಗೆ ಹೋಗಿ ಅಷ್ಟು ಜಗಳ ಆಡಿದ್ದೀನಿ ಅಂದರೆ ಲೆಕ್ಕ ಹಾಕೊಳ್ಳಿ ನಾರ್ಮಲ್ ಜನ.
ಹ್ಮ್ ಓಕೆ, ಇನ್ನು ಸಿರಿ ಮತ್ತೆ ತನೀಶಾ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ಸ್ನೇಹಿತ?
ಹ್ಞೂ
ಯಾಕಂದ್ರೆ ತನೀಶಾ ಮಾತಾಡ್ತಾನೆ ಇರ್ತಾರೆ, ಲೌಡ್ ಸ್ಪೀಕರ್ ಲೌಡಾಗಿರಿ ಅಂತ ಕೂಡ ಹೇಳಿದ್ರು.
ಹ್ಞೂ ಹ್ಞೂ
ಅವರು ಬೇಕು ಬೇಕು ಅಂತ ಏನಾದ್ರು ಕಾಂಟೆಂಟ್ಗೋಸ್ಕರ ಮಾಡ್ತಾರ ಅಥವಾ ಯಾ ನಿಮ್ಗೆ ಏನ್ ಅನ್ಸುತ್ತೆ?
ಸಿರಿ ಮ್ಯಾಮ್ ಬಗ್ಗೆ ಹೇಳ್ಬಿಡ್ತೀನಿ.
ಓಕೆ.
ಸಿರಿ ಮ್ಯಾಮ್ ಅಲ್ಲಿ ಮನೇಲಿ ಉಸ್ತುವಾರಿಯಾಗೇ ಇದ್ದಾರೆ ಈಗಲೂ.
ಹ್ಮ್
ಅಲ್ಲಿ ಮಲ್ಲಿಗೆ ಒಂದೂರು, ಸಂಪಿಗೆ ಒಂದೂರು ಆಗಿದೆ.
ಹ್ಮ್
ಟೀಮ್ಸ್ ಪ್ರಾಪರಾಗಿ ಡಿವೈಡ್ ಆಗಿದೆ, ಗ್ರೂಪ್ಸ್ ಪ್ರಾಪರಾಗಿ ಡಿವೈಡ್ ಆಗಿದೆ. ಅವ್ರ ಕಂಡ್ರೆ ಇವ್ರಿಗಾಗಲ್ಲ, ಇವ್ರ ಕಂಡ್ರೆ ಅವ್ರಿಗಾಗಲ್ಲ.
ಹ್ಮ್
ಮಧ್ಯದಲ್ಲಿ ಯಾರಾದರೂ ಒಬ್ರು ಬೇಕಲ್ಲ, ಜಗಳ ಆಡಬೇಡಿ ಪ್ಲೀಸ್, ಜಗಳ ಆಡಬೇಡಿ ಪ್ಲೀಸ್, ಆರಾಮಾಗಿರಿ, ಕಾಮಾಗಿರಿ ಅಂತ ಸಿರಿ ಮ್ಯಾಮ್ ಆ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ್ಯಂಡ್ ತನೀಶಾ ಅವರು, ನಂಗೆ ತನೀಶಾ ಅವ್ರು ಇದುವರೆಗೂ ಅರ್ಥನೇ ಆಗಿಲ್ಲ. ಅಂದರೆ ತುಂಬ ಟೈಮ್ ಕೊಟ್ಟಿದ್ದೀನಿ ಅವ್ರಿಗೆ initially. And Inish
Did she come and talk to you? Uh, in
ಅಂದರೆ ಇನಿಷಿಯಲಿ ನಾವು ಫ್ರೆಂಡ್ಸಾಗೇ ಇದ್ವಿ, ಚೆನ್ನಾಗೇ ಇದ್ವಿ.
hmm
ಅಂದರೆ ಯಾವುದೋ ಒಂದು ಪಾಯಿಂಟಲ್ಲಿ ನನಗೆ ಯಾರಾದರೂ ಏನಾದರೂ ಮಾಡು ಅಂದರೆ ನಂಗೆ ಇಷ್ಟ ಆಗಲ್ಲ.
hmm ordering type.
ಆಮೇಲೆ ಸ್ವಲ್ಪ ಸ್ವಲ್ಪ ಅವ್ರಿಗೆ ಈ ಅಂದರೆ ಸ್ವಲ್ಪ ಬಾಸಿ ನೇಚರ್ ಇದೆ, ಅವರು ಒಪ್ಕೊಂಡಿದ್ದಾರೆ ಕೂಡ.
Hmm
ಆ್ಯಂಡ್ ಅದು ನನಗೆಲ್ಲೋ ಇಷ್ಟ ಆಗಲಿಲ್ಲ, ಅದಕ್ಕೆ ಅದೇ ಕಾರಣ ಆಯಿತು ನಮ್ಮಿಬ್ಬರು ಮನಸ್ತಾಪಕ್ಕೆ.
hmm
ಬಟ್ ಭರತಿಗೆ ಅವರು ಅಪಾಲಜೈಸ್ ಮಾಡಿದ್ರು, ಆ್ಯಂಡ್ ಅವರು ವೈಟ್ ರೋಸ್ ನನಗೆ ಕೊಟ್ಟಿದ್ದು.
hmm hmm
So it's all right. And ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ ಅನ್ಸುತ್ತೆ, ತುಂಬ ಅವ್ರಿಗೂ ಫ್ಯಾನ್ಸ್ ಇದ್ದಾರೆ.
ಹ್ಮ್
ನನಗೂ ಹೇಳಿದ್ರು ಅವ್ರನ್ನ ಇನಿಷಿಯಲಿ ತುಂಬ ಇಷ್ಟಪಟ್ಟಿದ್ವಿ ಅಂತ ಎಲ್ಲ. ಸೊ ಆಸ್ ಲಾಂಗ್ ಎಸ್ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ, ಅವ್ರನ್ನ ಜನ ಇಷ್ಟಪಡ್ತಾ ಇದ್ದಾರೆ ಅಂದರೆ ನಥಿಂಗ್ ಲೈಕ್ it.
Okay Snehith, ಇನ್ನು ಆ, ವಿನಯ್ ಟೀಮಲ್ಲಿ ಇಲ್ಲದೆ ಹೋಗಿದ್ದಿದ್ರೆ ನೀವು ಇನ್ನೂ ಒಂದಷ್ಟು ವಾರಗಳ ಕಾಲ ಅಲ್ಲೇ ಇರ್ತಿದ್ರೇನೋ ಅಂತ ಅನ್ಸುತ್ತಾ ನಿಮಗೆ?
ಹ್ಞೂ ಮ್ಯಾಮ್, ನನಗೆ ಲಾಯಲ್ಟಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಫ್ರೆಂಡ್ಶಿಪ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವುದೋ ಒಂದು ವಾರ ನೀತುಗೆ ನಾನೇನೋ ಒಂದು ಮಾತು ಕೊಟ್ಟಿದ್ದೆ ದ್ಯಾಟ್ ನಿಮಗೆ ನನ್ನ ಲಾಯಲ್ಟಿ ಇದೆ ಅಂತ.
ಹ್ಮ್ ಹ್ಮ್
ಅದು ಟೆಸ್ಟಿಗೆ ಬಂತು, ವೇರ್ ಸುದೀಪ್ ಸರ್ ಕೇಳಿದ್ರು ನಿಮ್ಮ ಅವ್ರ ಜಾಗಕ್ಕೆ ಸ್ವಾಪ್ ಆಗ್ತೀರಾ ಅಂತ. ನಾನು ಫಸ್ಟ್ ಹಿಂಜರ್ದೆ ಆ್ಯಂಡ್ ಆಮೇಲೆ ಹೋಗಿ ಕೂತ್ಕೊಂಡೆ.
ಹ್ಮ್
ಅವ ಆ ವಾರನೇ ನಾನು ಬಂದ್ಬಿಟ್ಟಿದ್ದಿದ್ರೆ ನನಗೆ ಆವಾಗಲೂ ಖುಷಿ ಇರೋದು, because ನಾನು ನನ್ನ ಮಾತಿಗೆ ನಿಂತ್ಕೊಂಡೆ ಅಂತ.
ಹ್ಮ್ ಹ್ಮ್
ನಾನು ವಿನಯ್ ಅವ್ರ ಜೊತೆ ಫಸ್ಟಿನ ಫ್ರೆಂಡ್ ಆಗಿದ್ದೆ, ಕೊನೆ ದಿನ ತನಕ ಫ್ರೆಂಡ್ ಆಗಿದ್ದೆ. ಅವ್ರು ನನಗೆ ಲಾಯಲ್ ಆಗಿದ್ರು, ನಾನು ಅವ್ರಿಗೆ ಲಾಯಲ್ ಆಗಿದ್ದೆ.
ಹ್ಮ್ ಹ್ಮ್
ನಾನು ಆ ಲಾಯಲ್ಟಿನ ಬ್ರೇಕ್ ಮಾಡಿ ಇಲ್ಲ ಮತ್ತೊಂದೇನೋ ಮಾಡಿ ಇನ್ನೊಂದೆರಡು ವಾರ ಇದ್ಬಿಟ್ಟು ನಾನು ಏನು ಮಾಡ್ಬಿಡ್ತಾ ಇದ್ದೆ ಅಂಥದ್ದು.
ಹ್ಮ್ ಹ್ಮ್
ಈಗ ಈ ಲಾಸ್ಟ್ ವಾರ ಇದ್ದಿದ್ದಿದ್ರೆ ನಾನು ಸ್ಕೂಲ್ ಟಾಸ್ಕಲ್ಲಿ ನಾನು ಅಂಥದ್ದು ಏನು ಮಾಡೋಕ್ಕೆ ಸಾಧ್ಯ? ಇಷ್ಟು ದಿನ ಮಾಡದೇ ಇರೋದು, ಒಂಬತ್ತು ವಾರದಲ್ಲಿ ಮಾಡದೇ ಇರೋದು. ಸೊ ನನಗೆ ಅದೇನು ಮ್ಯಾಟ್ರ್ ಆಗಲ್ಲ ಮ್ಯಾಮ್. ನಾನು ಹೇಗಿದ್ನೋ, ನಾನು ಹೇಗೆ ನನ್ನ ಫ್ರೆಂಡ್ಶಿಪ್ ಮೇಂಟೈನ್ ಮಾಡೋದನ್ನೋ ಅದ್ರ ಬಗ್ಗೆ ನಂಗೆ ಖುಷಿ ಇದೆ. ಆ್ಯಂಡ್ ನಾನು ಹೊರಗಡೆ ಬಂದಿರೋದ್ರ ಬಗ್ಗೆ ಖುಷಿ ಇದೆ. I have no regrets.
Hmm okay Snehith, ಆಚೆ ಕಡೆ ಬಂದ್ಮೇಲೆ ಜನ ಹೇಗೆ ರೆಕಗ್ನೈಸ್ ಮಾಡ್ತಿದ್ದಾರೆ?
ಹ್ಞೂ ಹ್ಞೂ
ಸೊ ವಾಯ್ಸ್ ಕೇಳೋದು, ವಾಯ್ಸ್ ಕೇಳಿನೇ ಗುರ್ತಿಡಿಯೋದು ಅಥವಾ ಒಂದು ಚೆನ್ನಾಗಿರೋ ಫ್ಯಾನ್ ಮೂಮೆಂಟ್ ಅಂದ್ರೆ ಯಾವ್ದಾಯ್ತು ನಿಮಗೆ ಇಲ್ಲಿ ಬಂದ್ಮೇಲೆ?
ಹ್ಞೂ ಮ್ಯಾಮ್, ನನಗೆ ಯಾವಾಗಲೂ ಒಂದು ಆಸೆ ಇತ್ತು ದ್ಯಾಟ್ ನನ್ನ ಮನೆ ತುಂಬ ಹೊರಗಡೆ ತುಂಬ ಜನ ಬರ್ತಾರೆ.
ಹಾಂ. ಹ್ಮ್
ಅವರು ಯಾವಾಗಲೂ ಪ್ರಣಮ್ ಅಣ್ಣ ಇದ್ದಾರ ಅಂತ ಕೇಳೋರು. ಪ್ರಣಮ್ ನನ್ನ ನಮ್ಮನೆಯವ್ರ ಅಣ್ಣಿಲಿ ಮಾಡಿರೋ ಕ್ಯಾರೆಕ್ಟರ್ ಹೆಸರು.
ಓಕೆ ಓಕೆ
ಅವರೆಲ್ಲರೂ ಸ್ನೇಹಿತಿದಾರ ಅಂತ ಕೇಳಬೇಕಾಯ್ತು, ಈಗ ಅದಾಗಿದೆ.
ಹಾಂ. ಓಕೆ.
ಆ್ಯಂಡ್ ಹೊರಗಡೆ, ಸೊ ನಾನು ಹೊರಗಡೆ ಬಂದಾಗ ನಾನು ಫಸ್ಟ್ ನೋಡಿದ್ದು ಮೊಬೈಲು ಅದು ಇದು.
ಹ್ಮ್
ಸೋಷಿಯಲ್ ಮೀಡಿಯಾಲ್ಲಿ ಸ್ವಲ್ಪ ನೆಗೆಟಿವಿಟಿ ಇದೆ ಹೊರತು ಹೊರಗಡೆ ಹೋದಾಗ ತುಂಬ ಪ್ರೀತಿ ಸಿಗ್ತಾ ಇದೆ ಮ್ಯಾಮ್, ತುಂಬ ರೆಕಗ್ನೈಸ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ್ಯಂಡ್ ಮೊನ್ನೆ ನಾನು ಹೆಲ್ಮೆಟ್ ಹಾಕ್ಕೊಂಡು ಗಾಡೀಲಿ ಹೋಗ್ತಾ ಇದ್ದೀನಿ, ನನ್ನ ಫ್ರೆಂಡ್ ಜೊತೆ ಮಾತಾಡಿಕೊಂಡು ವಾಯ್ಸಲ್ಲಿ ರೆಕಗ್ನೈಸ್ ಮಾಡಿ ಯಾರೋ ರ್ಯಾಪಿಡೋ ಓಡಿಸೋರು ಬಂದು ಇದು ಮಾಡಿದ್ರು, ಸ್ನೇಹಿತ ಅಲ್ವಾ ಅಂತ.
ಹ್ಮ್ ಹ್ಮ್
ಸೊ ಅಷ್ಟು ನನ್ನ ವಾಯ್ಸು, ನಾನು ಮಾಸ್ಕ್ ಹಾಕೊಂಡ್ರು ರೆಕಗ್ನೈಸ್ ಮಾಡ್ತಾರೆ.
ಹ್ಮ್
ಅಷ್ಟು ರೆಕಗ್ನಿಷನ್ ಸಿಕ್ಕಿರೋದು I am very grateful.
ಹ್ಮ್
ಅದಕ್ಕೆ ನಾನು ಬಿಗ್ ಬಾಸ್ ಟೀಮ್ಗೆ ಮತ್ತು ಕಲರ್ಸ್ ಚಾನಲ್ಗೆ ತುಂಬ ಆಭಾರಿಯಾಗಿದ್ದೀನಿ.
ಹ್ಮ್ ಹ್ಮ್.
And I thank them.